ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ 1, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ, ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧಪಡದ ಮತ್ತು ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. 19ನೆಯ ಅಧ್ಯಾಯ, ಜಯದ್ರಥ ಸೈಂಧವ. ಬೇಟೆಯಿಂದ ಹಿಂದಿರುಗಿದ ಪಾಂಡವರು ಧೌಮ್ಯರಿಂದ ದ್ರೌಪದಿಯ ಅಪಹರಣದ ಸಮಾಚಾರ ಅರಿತು ಯುಧಿಷ್ಠಿರನ ಆಣತಿಯಂತೆ ಸೈಂಧವನ ಬೆನ್ನಟ್ಟಿ ಹೊರಟು ಕೋಟಿಕಾಸ್ಯನೂ ಸೇರಿದಂತೆ ಸೈಂಧವನ ಅನುಚರರೂ ಸೇನೆಯೂ ಒಬ್ಬರೂ ಉಳಿಯದಂತೆ ಭೀಮಾರ್ಜುನರ ಕೈಲಿ ಎಲ್ಲರೂ ಸತ್ತರು. ಸೈಂಧವ ಸೆರೆಸಿಕ್ಕ. ಹೆಡೆಮುರಿಗೆ ಕಟ್ಟಿ ರಥದಲ್ಲಿ ಹಾಕಿ ಭೀಮಾರ್ಜುನರು ಅವನನ್ನು ಹಿಡಿದು ತಂದು ದ್ರೌಪದಿಯ ಯುಧಿಷ್ಠಿರನ ಪಾದಗಳಲ್ಲಿ ಎಸೆದರು. ಯುಧಿಷ್ಠಿರನಿಗೇ ಕನಿಕರವಾಯಿತು. ಸೈಂಧವನಿಗೆ ಪಶ್ಚಾತ್ತಾಪ ಎಳ್ಳಷ್ಟೂ ಆಗಲಿಲ್ಲ. ಭೀಮ ರೋಷದಿಂದ ಅವನನ್ನು ಕೊಲ್ಲ ಹೋದಾಗ ಯುಧಿಷ್ಠಿರ ಹೇಳಿದ, ನಮ್ಮ ಎರಡೂ ಕುಲದಲ್ಲಿ ಸೋದರಿ ದುಶ್ಶಳೆ ಒಬ್ಬಳೇ, ಅವಳು ವಿಧವೆಯಾಗುವುದು ಬೇಡ, ಇವನನ್ನು ಬಿಟ್ಟು ಬಿಡು. ಭೀಮ ಕೊಸರಾಡಿದ. ಧರ್ಮಜನ ಕಾರುಣ್ಯ ಅವನಿಗೆ ಹಿಡಿಸಲಿಲ್ಲ. ಸೈಂಧವನ ತಲೆಯಲ್ಲಿ 5 ಪಟ್ಟೆ ಬರುವಂತೆ ಬೋಳಿಸಿ 5 ಕಡೆ ಕೂದಲು ಉಳಿಯುವಂತೆ ವಿರೂಪ ಮಾಡಿ ಓಡಿಸಿದ. ಅಪಮಾನವಾದರೂ ಸೈಂಧವ ಏನೂ ಮಾಡುವಂತಿರಲಿಲ್ಲ. ಹಿಮಾಲಯಕ್ಕೆ ಹೋಗಿ ಘೋರ ತಪಸ್ಸು ಮಾಡಿದ. ಶಂಕರ ಪ್ರತ್ಯಕ್ಷನಾಗಿ ಏನು ಬೇಕು ಎಂದು ಕೇಳಿದಾಗ ಇವನು ಕೇಳಿದ್ದೇನು? ಪಾಂಡವರಿಂದ ನನಗೆ ಅಪಮಾನವಾಗಿದೆ, ಅವರನ್ನು ನಾನು ಕೊಲ್ಲಬೇಕು, ಇದೇ ವರ ಕೊಡು, ಸೇಡು ತೀರಲಿ ಎಂದ. ಶಂಕರ ನಕ್ಕು ಹೇಳಿದ, ಇದಾಗದು, ಅವರು ಅಜೇಯರು, ದೈವಾಂಶ ಸಂಭೂತರು, ಬೇಕಾದರೆ ಅರ್ಜುನನ ಹೊರತು ಉಳಿದ ಪಾಂಡವರನ್ನು ಒಂದು ದಿನಕ್ಕೆ ಸೋಲಿಸಿ ಗೆಲ್ಲುವೆಯಂತೆ ಎಂದು. ಬೇರೆ ದಾರಿ ಕಾಣದೆ ಸೈಂಧವ ಸಮಯಕ್ಕೆ ಕಾಯುತ್ತಾ ಮರಳಿದ. ಇತ್ತ ಮಹಾಭಾರತದ ಯುದ್ಧ ನಡೆದಿತ್ತು. 13ನೇ ದಿನ ದ್ರೋಣನ ಸೇನಾಧಿಪತ್ಯ. ಆ ದಿನ ಹೇಗಾದರೂ ಯುಧಿಷ್ಠಿರನನ್ನು ಜೀವಂತ ಸೆರೆ ಹಿಡಿದುಕೊಡುವಂತೆ ದುರ್ಯೋಧನ ಆಚಾರ್ಯರಿಗೆ ಹೇಳಿದ್ದ. ದಿನ ಸೋಲುತ್ತಾ ಅಪಮಾನ ನಿರಾಸೆಗಳಲ್ಲಿ ಬೇಯುತ್ತಾ ಗುರುವನ್ನು ಪಾಂಡವ ಪಕ್ಷಪಾತಿ ಎಂದು ಸದಾ ನಿಂದಿಸುತ್ತಾ ಕುದಿಯುತ್ತಿದ್ದ ಅವನಿಗೆ ದ್ರೋಣ ಹೇಳಿದ, ಇಂದು ನಿನ್ನ ಅದೃಷ್ಟ ಪರೀಕ್ಷೆ ಮಾಡುತ್ತೇನೆ. ಅರ್ಜುನ ಇಲ್ಲಿದ್ದರೆ ಅವನ ಮುಂದೆ ನನ್ನ ಆಟ ನಿನ್ನ ಆಟ ಏನೂ ನಡೆಯುವುದಿಲ್ಲ. ಅವನನ್ನು ಬೇರೊಂದು ಕಡೆ ಸಂಶಪ್ತಕರೊಡನೆ ನಿಲ್ಲಿಸಿ ಅಂದು ಚಕ್ರವ್ಯೂಹವನ್ನು ನಿರ್ಮಿಸುತ್ತೇನೆ. ಉಳಿದ ಪಾಂಡವರಿಗೆ ಅದರ ಭೇದನ ತಿಳಿಯದು. ಪ್ರವೇಶಿಸಲು ಬರುತ್ತಾರೆ. ಆಗ ನಿನ್ನ ಅದೃಷ್ಟವಲಿದರೆ ಯುಧಿಷ್ಠಿರನನ್ನು ಸೆರೆ ಹಿಡಿಯೋಣ. ಆಗ ನೀನೇನು ಮಾಡುವೆ? ಹೀಗೆಂದ ದ್ರೋಣನ ಮನಸ್ಸಿನಲ್ಲಿ ಈ ಪಾಪಿ ರಾಜಿ ಮಾಡಿಕೊಂಡು ರಾಜ್ಯಭಾಗವನ್ನು ಅವನ ಭಾಗಕ್ಕೇ ಕೊಡುತ್ತಾನೇನೋ ಎಂದಿತ್ತು. ಕಪಟ ಕ್ರೂರ ನಗೆ ಬೀರುತ್ತಾ ದುರ್ಯೋಧನ ಎಂದ, ಭ್ರಾಂತ ಗುರುವೇ, ಅದೆಂದಿಗೂ ಆಗದು. ಅವನನ್ನು ಮತ್ತೆ ಜೂಜಿಗೆ ಕರೆಯುತ್ತೇನೆ. ಅವನು ಒಲ್ಲೆ ಎನ್ನಲಾರ, ಬಂದೇ ಬರುತ್ತಾನೆ. ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಕಳುಹಿ ಯುದ್ಧ ಮುಗಿಸಿ ನಾನೇ ರಾಜ್ಯವಾಳುತ್ತೇನೆ. ದ್ರೋಣ ನಿರಾಶನಾದ. ಮಾತು ಕೊಟ್ಟಾಗಿತ್ತು. ತ್ರಿಗರ್ತರು, ಸುಶರ್ಮ ಮತ್ತು ಅವನ ಸೋದರರಿಗೂ ಅರ್ಜುನನಿಗೂ ವೈರವಿತ್ತು. ವಿರಾಟನಗರ ಹೊರವಲಯದ ಯುದ್ಧದಲ್ಲಿ ಅವರು ಅತ್ಯಂತ ಹೀನಾಯ ಸೋಲನ್ನು ಅನುಭವಿಸಿದ್ದರು. ಈಗ ನಿಮ್ಮ ಸೇಡು ತೀರುವ ಕಾಲ. ಅರ್ಜುನನನ್ನು ಯುದ್ಧ ಕಣದಿಂದ ಬಹುದೂರಕ್ಕೆ ಒಯ್ದು ಯುದ್ಧ ಮಾಡಿರಿ ಎಂದು ಇವರು ವೃತ ತೊಟ್ಟರು. ಉಪವಾಸ ಹೋಮ ಮಾಡಿ ಅರ್ಜುನನನ್ನು ಕೊಲ್ಲುತ್ತೇವೆ, ಇಲ್ಲವಾದರೆ ನಾವಾದರೂ ಸಾಯುತ್ತೇವೆ ಎಂದು ಪ್ರತಿಜ್ಞೆ ಮಾಡಿದರು. ಸಂ ಕೂಡಿಸು ಶಾಪ ಅಂದರೆ ಸಂಶಪ್ತರು ಎಂದರೆ ಇದೊಂದು ಸೂಸೈಡ್ ಸ್ಕ್ವಾಡ್ ಎಂದರೆ ನಿಮಗೆ ತಿಳಿದೀತು. ನಾವು ಸತ್ತು ಶತ್ರುವನ್ನು ಕೊಲ್ಲುತ್ತೇವೆ ಎಂಬುದು ಮಹಾಭಾರತದಷ್ಟು ಹಳೆಯದು. ಹಾಗೆಯೇ ಆಯಿತು. ಆ 13ನೇ ದಿನ ಶ್ರೀರಾಮ ಮಾರೀಚನನ್ನು ಅಟ್ಟಿಸಿಕೊಂಡು ಹೋದಂತೆ ಅರ್ಜುನ ಶ್ರೀಕೃಷ್ಣನೊಡನೆ ಏಕಾಕಿಯಾಗಿ ವಾಯುವ್ಯದತ್ತ ಹೋದ. ಉಳಿದ ಪಾಂಡವರಿಂದ ಬೇರೆಯಾದ. ಇದೇ ಆಗ ಇಲ್ಲಿ ದ್ರೋಣ ಚಕ್ರವ್ಯೂಹವೆಂಬ ಭಯಂಕರ ವ್ಯೂಹವನ್ನು ರಚಿಸಿದ್ದ. ಅದರೊಳಗೆ ಪ್ರವೇಶ ನಿರ್ಗಮನ ವಿದ್ಯೆ ದ್ರೋಣ ಅರ್ಜುನ ಇಬ್ಬರಿಗೆ ಮಾತ್ರ ತಿಳಿದಿತ್ತು. ಅದು ಹೀಗೆ ಅಂದೇ ಒದಗಿ ಬಂದೀತೆಂದು ಯಾರೂ ಊಹಿಸಿರಲಿಲ್ಲ. ಆ ದುರ್ದಿನದ ಬೆಳಿಗ್ಗೆ ಯುಧಿಷ್ಠಿರ ತಲೆ ಹೊತ್ತು ಕುಳಿತ. ಚಕ್ರವ್ಯೂಹ ಭೇದನ ಆಗದಿದ್ದರೆ ಅಂದಿನ ಸೋಲು ಒಪ್ಪಿದಂತೆ. ಆಗ ಅರ್ಜುನನೂ ಅಲ್ಲಿಲ್ಲದೆ ಮೊದಲೇ ದೂರ ಹೋಗಿದ್ದ. ತ್ರಿಗರ್ತರೊಡನೆ ಯುದ್ಧ ಹೇಗಾಯಿತೆಂದೂ ಹೇಳುವವರಿಲ್ಲ. ಶ್ರೀಕೃಷ್ಣ ಅವನೊಡನೆ ಇರುವ ಧೈರ್ಯವಾದರೂ ಇಲ್ಲಿನ ಅನರ್ಥ. ಆಗ ಎಳೆಯ ಪ್ರಾಯದ ಅಭಿಮನ್ಯು ದೊಡ್ಡಪ್ಪನ ಬಳಿ ಬಂದು ತಾನು ಚಕ್ರವ್ಯೂಹವನ್ನು ಭೇದಿಸಬಲ್ಲನೆಂದೂ ಆದರೆ ಹೊರಬರುವ ವಿದ್ಯೆ ತಿಳಿಯದೆಂದೂ ಹೇಳಿದ.
ಇಲ್ಲಿ ಒಂದು ವೃತ್ತಾಂತವನ್ನು ಹಿರಿಯರು ಹೇಳುವುದುಂಟು, ಮೂಲದಲ್ಲಿಲ್ಲ. ಸುಭದ್ರೆ ಆಗ ಗರ್ಭಿಣಿ. ಶ್ರೀಕೃಷ್ಣ ಮುದ್ದಿನ ತಂಗಿಗೆ ಏನು ಆಸೆ ಎಂದು ಕೇಳಿದ. ಆ ಮುಗ್ಧೆ ತನಗೆ ಕಥೆ ಹೇಳಬೇಕೆಂದಳು. ಏನು ಕಥೆ ಎಂದು ಕೇಳಿದ್ದಕ್ಕೆ ಯುದ್ಧದ ಕಥೆ ಎಂದಾಗ ಶ್ರೀಕೃಷ್ಣ ಬೆಚ್ಚಿಬಿದ್ದ. ಏನೀ ಆಸೆ, ಹುಚ್ಚು ಹುಡುಗಿ, ಈ ಅವಸ್ಥೆಯಲ್ಲಿ ಯುದ್ಧ ಕಥೆ ಬೇಕೇ ಎಂದು ಕೇಳಿದ್ದಕ್ಕೆ ವ್ಯೂಹಗಳ ರಚನೆಯ ವಿಧಾನವನ್ನು ಹೇಳು, ನನಗೆ ಕೇಳಲು ಕುತೂಹಲ ಎಂದಳು. ಆಗ ಶ್ರೀಕೃಷ್ಣ ಒಂದೊಂದಾಗಿ ವಿವರಿಸುತ್ತಾ ಚಕ್ರವ್ಯೂಹ ರಚನೆ, ಭೇದನಗಳಾದಿಗಳನ್ನು ಕುರಿತು ಹೇಳುತ್ತಾ ಹೋದನಂತೆ. ಸುಭದ್ರೆ ತೂಕಡಿಸಿದಳು. ಆದರೆ ಇವನು ಹೇಳುತ್ತಾ ಹೂಗುಟ್ಟುವುದು ನಿಂತಿರಲಿಲ್ಲ. ತೂಕಡಿಸುವವಳ ಬಾಯಿ ಮುಚ್ಚಿತ್ತು. ಎಲ್ಲಿಂದ ಬಂತು ಈ ಶಬ್ದ ಎಂದು ಅಚ್ಚರಿಯಿಂದ, ಯಾರದು ಕಥೆ ಕೇಳುತ್ತಿರುವವರು, ಯಾರದು ಹೂ ಶಬ್ದ ಎಂದು ಪ್ರಶ್ನಿಸಿದಾಗ ಗರ್ಭದೊಳಗಿಂದ ನಾನು ಗರ್ಭಸ್ಥ ಶಿಶು ಎಂದುತ್ತರ ಬಂದಿತಂತೆ. ಶ್ರೀಕೃಷ್ಣ ಮುಂದೆ ಹೇಳಲಿಲ್ಲ. ಕಥೆ ನಿಂತಿತ್ತು. ಚಕ್ರವ್ಯೂಹ ಭೇದನವು ವರೆಗೆ ಮಾತ್ರ. ಹಾಗೆ ಗುರುವಾದ ಸೋದರ ಮಾವ ಶ್ರೀಕೃಷ್ಣನ ಮುಖದಿಂದಲೇ ಕಥೆಯನ್ನು ಅಭಿಮನ್ಯುವಿಗೆ ಉಪದೇಶವಾದದ್ದು ಈ ವಿದ್ಯೆಯ ಅರ್ಧ ಭಾಗ ಚಕ್ರವ್ಯೂಹ ಭೇದನದ ತನಕ ಮಾತ್ರ. ಯುಧಿಷ್ಠಿರ ಹಿಂಜರಿದ. ನೀನಿನ್ನೂ ಪ್ರಾಯದ ಹುಡುಗ, ದೊಡ್ಡವರು ಹಿಂಜರಿಯುವ ಈ ಸಾಹಸಕ್ಕೆ ನಾನು ನಿನ್ನನ್ನು ತಳ್ಳಲಾರೆ, ಹೋಗು ಎಂದ. ತಾರಕಾಸುರನನ್ನು ಸಂಹರಿಸುವಾಗ ಸುಬ್ರಹ್ಮಣ್ಯನಿಗೆ ಎಷ್ಟು ವಯಸ್ಸು? ಕಂಸನನ್ನು ಕೊಂದಾಗ ಮಾಮ ಶ್ರೀಕೃಷ್ಣನಿಗೆ ಎಷ್ಟು ವರ್ಷ ವಯಸ್ಸು? ತಾಟಕೆಯನ್ನು ಕೊಂದಾಗ ಶ್ರೀರಾಮಚಂದ್ರನಿಗೆ ಎಷ್ಟು ಪ್ರಾಯ ಎಂದೆಲ್ಲ ಸವಾಲು ಹಾಕಿದ. ಯುಧಿಷ್ಠಿರ ಬೆರಗಾಗಿ ಈ ವ್ಯೂಹ ಭೇದನದ ಬಗ್ಗೆ ಎಷ್ಟು ಅರಿತಿರುವೆ ಎಂದಾಗ, ಒಳ ಹೋಗಬಲ್ಲೆ, ವ್ಯೂಹದ ಬಾಯನ್ನು ತೆರೆಸಬಲ್ಲೆ, ಹೊರಬರುವುದು ತಿಳಿಯದು ಎಂದ. ಭೀಮ ಬಾಯಿ ಹಾಕಿ, ಅಷ್ಟು ಮಾಡು ಮಗು, ನಾವು ಉಳಿದ ನಾಲ್ವರು ನಿನ್ನ ಬೆನ್ನ ಹಿಂದೆಯೇ ಪ್ರವೇಶಿಸಿ ವ್ಯೂಹವನ್ನು ಚದುರಿಸಿ ಬಿಡುತ್ತೇವೆ, ಹೊರಬರುವ ಕಷ್ಟವೇ ಇರುವುದಿಲ್ಲ ಎಂದಾಗ ಯುಧಿಷ್ಠಿರ ವಿಧಿಯಿಲ್ಲದೆ ಒಪ್ಪಿದ. ಸೇನೆ ಪಾಂಡವರು ಹಿಂಬಾಲಿಸಿದರು. ಆದರೆ ಯುಕ್ತಿವಂತನಾದ ದ್ರೋಣ ಅಂದು ವ್ಯೂಹದ ಬಾಗಿಲಲ್ಲಿ ಯಮನಂತಹ ಸೈಂಧವನನ್ನು ರಕ್ಷಣೆಗೆ ನಿಲ್ಲಿಸಿದ್ದ.
ಅಂದು ಅವನ ಶಿವವರ ಪರೀಕ್ಷೆ. ಅವನನ್ನು ಅಂದು ಯಾವ ಪಾಂಡವನೂ ಗೆಲ್ಲಲಾರ ಎಂದು ವಿಶ್ವಾಸ ಇತ್ತು. ಅರ್ಜುನನೂ ಅಲ್ಲಿಲ್ಲ. ಹೀಗಾಗಿ ಜಯ ತಮ್ಮದೇ ಎಂದು ಬೀಗುತ್ತಿದ್ದವರಿಗೆ ಅಭಿಮನ್ಯುವು ಮುಂದಾಳಾಗಿ ಬಂದದ್ದು, ಹಿಂದೆ ಭೀಮಾದಿಗಳೂ ಸೇನೆಯೂ ಹಿಂಬಾಲಿಸಿದ್ದು ಎದೆಯೊಡೆದಿತ್ತು. ಈ ಸಣ್ಣ ಬಾಲಕ ಬಲಿಯಾಗುವುದು ಅವನ ನಿರೀಕ್ಷೆಯಲ್ಲಿರಲಿಲ್ಲ, ಅಥವಾ ಅವನು ಇಷ್ಟು ತಿಳಿದಿರುವನೇನೋ ಗೊತ್ತಾಗಲಿಲ್ಲ. ಅಭಿಮನ್ಯು ರಭಸದಿಂದ ವೀರಾವೇಶದಿಂದ ವ್ಯೂಹದ ಬಾಯನ್ನು ಚದುರಿಸಿದ, ಒಳಹೊಕ್ಕು ಬಿಟ್ಟ. ಹಿಂದೆ ಯಾರು ಬಂದರೂ ಬರಲಿಲ್ಲ ಎಂಬುದನ್ನು ಹಿಂತಿರುಗಿ ನೋಡಲೂ ಇಲ್ಲ. ಇತ್ತ ಸೈಂಧವ ವ್ಯೂಹದ ಬಾಗಿಲನ್ನು ಮುಚ್ಚಿ ರಕ್ಷಿಸಿ ಭೀಮಾದಿಗಳನ್ನು ಹಿಮ್ಮೆಟ್ಟಿಸಿದ್ದ. ಪಾಂಡವರಿಗೆ ಅದು ಕಳವಳವಾಯಿತು. ಒಬ್ಬನೇ ಬಾಲಕ ಒಳಗೆ ಸಿಕ್ಕಿಕೊಂಡ, ಹೇಗೆ ಬರುವನೋ ಎಂಬ ಚಿಂತೆ. ಎಡ ಬಲ ಹಿಂದೆ ಮುಂದೆ ಅಡ್ಡ ಬಂದವರನ್ನೆಲ್ಲ ಸಂಹರಿಸುತ್ತಾ ಅಭಿಮನ್ಯು ಮುಂದೆ ಮುಂದೆ ಸಾಗುತ್ತಿದ್ದ. ದ್ರೋಣಾದಿಗಳು ಯಾರೂ ಅವನನ್ನೆದುರಿಸಲಾರದೆ ಹೋದರು. ಅವನ ಕೈಚಳಕಕ್ಕೆ ಹೆದರಿದರು, ಅಚ್ಚರಿಪಟ್ಟರು. ಸೂರ್ಯ ಮೇಲೇರುತ್ತಿದ್ದ. ದುರ್ಯೋಧನ ಕಂಗಾಲಾದ, ದ್ರೋಣ ನಿರ್ವೀಣ್ಯನಾದ, ಕರ್ಣನೂ ಸೋತ. ವ್ಯೂಹ ಚದುರುತ್ತಿತ್ತು. ದುರ್ಯೋಧನ ಕರ್ಣನಿಗೆ ಹೇಳಿದ, ಏನಾದರೂ ಮಾಡಿ ಇವನನ್ನು ಮುಗಿಸು. ಕರ್ಣ ಆಚಾರ್ಯನ ಬಳಿ ಬಂದು ಅವನನ್ನು ಮನಬಂದಂತೆ ಬೈದ. ನೀನು ಪಾಂಡವ ಪಕ್ಷಪಾತಿ, ಅರ್ಜುನ ನಿನ್ನ ಪ್ರಿಯ ಶಿಷ್ಯ, ಅವನ ಮಗ ಇವನು ಎಂಬ ಅಭಿಮಾನದಿಂದ ಇವನ ಮೇಲೆ ಏನೂ ಮಾಡುತ್ತಿಲ್ಲ. ನೀನು ಈಗ ದುರ್ಯೋಧನನ ಋಣ ತೀರಿಸುವ ಕಾಲ, ನಾವು ಏನು ಮಾಡಬೇಕೆಂದು ಹೇಳು, ನೀನಲ್ಲವೇ ಸೇನಾಪತಿ? ದ್ರೋಣನಿಗೆ ಕೋಪ ಬಂತು. ಓಡಿ ಹೋಗಬಾರದೆಂದು ಭಂಡಧೈರ್ಯದಿಂದಷ್ಟೇ ನಾನು ಇಲ್ಲಿ ನಿಂತಿದ್ದೇನೆ. ನಾನು ಈ ಬಾಲಕನಿಗೆ ಅಂಜುತ್ತಿರುವೆ. ಎಲ್ಲೋ ಕರ್ಣ, ನಿನಗೆ ಸಾಧ್ಯವಾದರೆ ಇವನ ಬಿಲ್ಲನ್ನು ಹಿಂದಿನಿಂದ ಬಂದು ಕತ್ತರಿಸು. ಅವನ ಕೈಲಿ ಅದಿರುವ ತನಕ ಯಾರೂ ಅವನನ್ನು ಎದುರಿಸಲಾರರು. ಇದು ಆಜ್ಞೆಯೆಂದೇ ಕರ್ಣನಿಗೆ ಎನಿಸಿತ್ತೋ ಅಥವಾ ಇಷ್ಟೇ ಉಪಾಯ ಆಚಾರ್ಯ ಸೇನಾಪತಿಯ ಬಾಯಿಂದ ಬಂದಿದ್ದೇ ಸಾಕೆನಿಸಿತ್ತೋ, ಅವನಿಗೇ ಈ ಹೀನಕೃತ್ಯ ರುಚಿಸಿತ್ತೋ? ಧರ್ಮ ಧರ್ಮಗಳ ಗಣನೆಯನ್ನು ಗಾಳಿಗೆ ತೂರಿ ಹೇಗೋ ವಿಜಯ ಸಾಧಿಸುವ ಛಲದ ಮೋಸದ ಆವೇಶವೋ ಹೇಗಾದರೂ ಸರಿಯೆನ್ನಿಸಿತ್ತು. ಅಭಿಮನ್ಯುವಿನ ಮರಣದ ಭಾಗವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇವತ್ತಿನ ಈ ಭಾಗವನ್ನು ಇಲ್ಲಿಗೆ ಮುಗಿಸೋಣ. ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಇದನ್ನು ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.